ನನಗೆ ಟ್ರೈಲರ್ ಬಹಳ ಇಷ್ಟ ಆಯಿತು. In fact actually sir trailer ಕಳಿಸ್ದಾಗ್ಲೇ ನಾನು ಕಳಿಸಿದ್ದೆ ಅವ್ರಿಗೆ ಮೆಸೇಜಲ್ಲಿ, ಸರ್ ಇದು ಯಾಕೋ ದೊಡ್ಡದಾಗಿ ಕಚ್ಕೊಳ್ಳೋ ಹಂಗೆ ಕಾಣ್ತಾ ಇದೆ, ಮೆನಿ ಕಂಗ್ರ್ಯಾಚುಲೇಷನ್ಸ್ ಅಂತ. ಆ್ಯಂಡ್ ನನಗೆ ನಾನು ಕಳೆದ ಬಾರಿ ಅವತಾರ ಪುರುಷ ಇವೆಂಟಲ್ಲೂ ಹೇಳಿದ್ದೆ, ನಾನು ಪರ್ಸ್ನಲಿ ನಾನು ಶರಣ್ ಸರ್ಗೆ ಫ್ಯಾನು. ಆ್ಯಂಡ್ ನನಗೆ ಅಂದರೆ ಅವ್ರ ಕಾಮಿಡಿ ಟೈಮಿಂಗ್ ಮಾತ್ರ ಅಂತಲ್ಲ, ನನಗೆ ಯಾವಾಗಲೂ ಕೂಡ ಒಬ್ಬ ಅದ್ಭುತ ನಟ ಕಾಣಿಸ್ತಾರೆ ಅವರಲ್ಲಿ. ಆ್ಯಂಡ್ ಅವರನ್ನು ಒಂದು ನಾನ್ ಕಾಮಿಕ್ ರೋಲಲ್ಲಿ ಕಾಸ್ಟ್ ಮಾಡಿ ಕಾಸ್ಟ್ ಮಾಡಿರೋದಕ್ಕೆ ನನಗೆ ಆ್ಯಕ್ಚುಲಿ ನವನೀತ್ ಸರ್ಗೆ ಮತ್ತು ತರುಣ್ ಸರ್ಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. Because usually ಆ ಒಂದು ಸೆಟ್ ಪ್ಯಾಟರ್ನ್ ನ ಬ್ರೇಕ್ ಮಾಡಿ ಕಾಸ್ಟಿಂಗ್ನಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಬಟ್ ಏನೋ ಅವ್ರನ್ನ ಬೇರೆ ಬೇರೆ ರೀತಿ ಪ್ರೆಸೆಂಟ್ ಮಾಡಿರೋದನ್ನ ನೋಡೋದಕ್ಕೆ ನಾನು ಆ್ಯಕ್ಚುಲಿ ಕಾಯ್ತಾ ಇದ್ದೀನಿ. I definitely be watching the film sir, and one of the main reasons will be to see your performance, because ನನಗೆ ಕಳೆದ ಬಾರಿ ಸಿಕ್ಕಿದಾಗಲೂ ಅವ್ರು ಹೇಳಿದ್ರು, ನಾನು ಕಾಮಿಡಿ ಯಾವುದನ್ನು ಮಾಡದೆ ಬೇರೆ ಥರ ಮಾಡಿದ್ದೀನಿ ಅನ್ನೋ ಆ ಒಂದು ಎಕ್ಸೈಟ್ಮೆಂಟ್ ಅವ್ರ ಕಣ್ಣಲ್ಲಿತ್ತು. ಒಬ್ಬ ಕಲಾವಿದನ ಕಣ್ಣಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಕಾಣಿಸಿದಾಗ ಡೆಫಿನೆಟ್ಲಿ ನನಗೆ ಆ್ಯಸ್ ಎನ್ ಆರ್ಟಿಸ್ಟ್ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ಆ್ಯಂಡ್ ಬಹಳ ಅದ್ಭುತವಾದಂಥ ಸ್ಟಾರ್ ಕಾಸ್ಟ್ ಇದೆ. ಎಲ್ರಿಗೂ ಕೂಡ ಮೆನಿ ಕಂಗ್ರ್ಯಾಚುಲೇಷನ್ಸ್. ಪ್ರಭು, ರಜನಿ ಅವರು, ಮೇಘ್ನಾ ಅವರು, I think you all are looking very good. Aditi ಅವರು ಕೂಡ. So overall I think Navneet ನಿಮ್ಮ ಎಡಿಟ್ ನಂಗೆ ತುಂಬ ಇಷ್ಟ ಆಯಿತು, ಎಸ್ಪೆಷಲಿ ಟ್ರೈಲರಲ್ಲಿ ಆ looks pretty good. And also I think ನೀವು ಫಸ್ಟ್ ಸ್ಲೈಡಲ್ಲೇ ಸೌಂಡ್ ಇಂಜಿನಿಯರ್ ಟೈಟಲ್ ಕಾರ್ಡ್ ಹಾಕ್ತೀರಾ ಅಂತ ಹೇಳಿದಾಗ sound in the film will be superb ಅನ್ನೋದು ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಹಾಕಿದ್ದೀರಾ ಅನ್ನೋದು ಕಾಣುತ್ತೆ. ಸೊ ಹಾಗಾಗಿ I think looks like an absolute theatrical experience. So and ಈ ಒಂದು ವಿಷನ್ನ ಬ್ಯಾಕ್ ಮಾಡಿರೋದಕ್ಕೆ ಪ್ರೊಡ್ಯೂಸರ್ ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. Many congratulations Tarun sir. In fact looks very world class, ತುಂಬ I think the quality standards looks very good. So ಹಾಗಾಗಿ ಆ್ಯಸ್ ಆಡಿಯನ್ಸ್ I am ತುಂಬ ಖುಷಿ ಇದೆ ನೋಡೋದಕ್ಕೆ ಸಿನಿಮಾನ. I definitely be watching the film. And ಇದು ಇವೆಂಟಿಗೆ ಬಂದಿದ್ದೀನಿ ಅಂತ ಹೇಳ್ತಾ ಇಲ್ಲ, ಇನ್ಫ್ಯಾಕ್ಟ್ ನಂಗೆ ಟ್ರೈಲರ್ ನೋಡಿದಾಗ್ಲೇ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದಂಥ ಟ್ರೈಲರ್ ಇದು. ಸೊ ಹಾಗಾಗಿ ಪರ್ಸ್ನಲಿ ಬಂದು ನೀವು ನನ್ನ ಕರೀದೆ ಹೋಗಿದ್ರು ಸಿನಿಮಾ ನೋಡ್ತಾ ಇದ್ದೆ ನಾನು. But thank you so much and ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಸಂಕ್ರಾಂತಿಗೆ ಕನ್ನಡ ಸಿನಿಮಾ ದೊಡ್ಡ ಮಟ್ಟಕ್ಕೆ ಗೆಲ್ಲಿ ಅನ್ನೋದು ಒಂದು ನನ್ನ ಆಸೆ. ಅದು ಖಂಡಿತವಾಗ್ಲೂ ಇದರಿಂದ ಆಗುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸ್ ಇದೆ. All the best to the entire team. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.